ನಮ್ಮಲ್ಲಿ ಹೆಚ್ಚಿನವರು ಒಂದು ಸ್ಕಿಲ್ ಬಗ್ಗೆ ಅಷ್ಟಾಗಿ ತಲೆಕೆಡಿಸ್ಕೊಳ್ಳಲ್ಲ. ಆದ್ರೆ ಇದೇ ಸ್ಕಿಲ್ ಇದೆಯಲ್ಲ, ನಮ್ಮ ಜೀವನದ ಸಾಮರ್ಥ್ಯವನ್ನ ಪೂರ್ತಿಯಾಗಿ ಬಳಸ್ಕೊಡೋದಕ್ಕೂ ಮತ್ತು ಹಾಗೆ ಉಳಿದ್ಬಿಡೋದಕ್ಕೂ ಇರೋ ವ್ಯತ್ಯಾಸವನ್ನ ನಿರ್ಧರಿಸುತ್ತೆ. ಆ ಸ್ಕಿಲ್ ಬೇರೇನೂ ಅಲ್ಲ, ಅದೇ ಏಕಾಗ್ರತೆಯ ಶಕ್ತಿ.
ಒಂದು ಕಠಿಣ ಸತ್ಯವನ್ನ ನಾವೆಲ್ಲರೂ ಒಪ್ಕೊಳ್ಳೇಬೇಕು. ಗಮನವನ್ನ ಚದುರಿಸ್ತಾ ಬದುಕೋದು ತುಂಬಾನೇ ಅಪಾಯಕಾರಿ. ಯಾಕಂದ್ರೆ ಇವತ್ತಿನ ಜಗತ್ತಿನಲ್ಲಿ ದುಡ್ಡಿಗಿಂತ ಹೆಚ್ಚಾಗಿ ನಮ್ಮ ಗಮನವೇ ಅತ್ಯಮೂಲ್ಯವಾದ ಸಂಪತ್ತು. ಹಾಗಾದ್ರೆ ಯಾಕೆ ನಮ್ಮ ಎಷ್ಟೊಂದು ಗುರಿಗಳು ವೆರಿ ಕನಸಾಗಿ ಉಳಿದುಬಿಡುತ್ತೆ? ಇದಕ್ಕೆ ಉತ್ತರ ಪ್ರತಿಭೆಯ ಕೊರತೆಯಲ್ಲ, ಸಮಯ ಇಲ್ಲ ಅನ್ನೋದು ಕೂಡ ಅಲ್ಲ. ನಿಜವಾದ ಕಾರಣ ಅಂದ್ರೆ ನಾವೆಲ್ಲರೂ ಟ್ರೈನಿಂಗ್ ಮೂಲಕ ಕಲಿಯಬಹುದಾದ ಒಂದು ಸ್ಕಿಲ್ನ ಕೊರತೆ ಅಷ್ಟೇ. ನಾವೆಲ್ಲರೂ ಫೇಸ್ ಮಾಡ್ತಿರೋ ದೊಡ್ಡ ಚಾಲೆಂಜ್ ಅಂದ್ರೆ ನಮ್ಮ ಗಮನವನ್ನ ನಿರಂತರವಾಗಿ ಬೇರೆಡೆಗೆ ಸೆಳೆಯುವ ಈ ಜಗತ್ತು. ಈ ಜಗತ್ತು ನಮ್ಮನ್ನ ಸದಾ ಬ್ಯುಸಿಯಾಗಿ ಇಟ್ಟಿರುತ್ತೆ, ಆದ್ರೆ ನಿಜವಾಗ್ಲೂ ಪ್ರೊಡಕ್ಟಿವ್ ಆಗಿ ಇರೋಕೆ ಬಿಡೋದೇ ಇಲ್ಲ. ಈ ಎರಡು ಸ್ಥಿತಿಗಳನ್ನ ಒಮ್ಮೆ ನೋಡಿ. ಒಂದು ಕಡೆ ಗೊಂದಲದ ಮನಸ್ಸು, ಒಂದೇ ಸಲ 10 ಕೆಲ್ಸ, ಯಾವುದೂ ಪೂರ್ತಿಯಾಗಲ್ಲ. ಆದ್ರೆ ಇನ್ನೊಂದು ಕಡೆ ಶಾಂತ ಮತ್ತು ಫೋಕಸ್ಡ್ ಮನಸ್ಸು, ಒಂದೇ ಕೆಲ್ಸದ ಮೇಲೆ ಸಂಪೂರ್ಣ ಗಮನ. ಇದುದಾನೇ ನಿಜವಾದ ಪ್ರಗತಿಗೆ ದಾರಿ ಮಾಡಿಕೊಡೋದು. ಥಾಮಸ್ ಕತೆನೇ ತಗೊಳ್ಳಿ. ಆತ ತುಂಬಾ ಬುದ್ಧಿವಂತ, ಆದ್ರೆ ಕೆರಿಯರ್ನಲ್ಲಿ ಮುಂದೆ ಹೋಗೋಕೆ ತುಂಬಾನೇ ಕಷ್ಟಪಡ್ತಿದ್ದ. ಪ್ರತಿದಿನ ಡೆಸ್ಕ್ ಮುಂದೆ 2 ಗಂಟೆ ಕೂತ್ರೂ ಮನ್ಸು ಎಲ್ಲೆಲ್ಲೋ ಅಲಿಯುತ್ತಿತ್ತು. ಕೊನೆಗೆ ಯಾವುದೇ ಮುಖ್ಯ ಕೆಲಸ ಆಗ್ತಿರ್ಲಿಲ್ಲ. ಈ ಅನುಭವ ನಮ್ಮಲ್ಲಿ ಹಲವರಿಗೆ ಆಗಿರುತ್ತೆ ಅಲ್ವಾ?
ಸರಿ, ಹಾಗಾದ್ರೆ ಇದಕ್ಕೆ ಪರಿಹಾರ ಏನು? ಇಲ್ಲೊಂದು ಅದ್ಭುತವಾದ ವಿಷಯ ಇದೆ. ಏಕಾಗ್ರತೆ ಅನ್ನೋದು ಕೆಲವರಿಗೆ ಮಾತ್ರ ದೇವರು ಕೊಟ್ಟ ವರವಲ್ಲ, ಬದಲಿಗೆ ಇದು ನಮ್ಮೆಲ್ಲರ ಮನಸ್ಸಿನ ನಿಜವಾದ ಶಕ್ತಿಯನ್ನು ಹೊರತರಲು ಕಲಿಯಬಹುದಾದ ಒಂದು ಸ್ಕಿಲ್.
ಈ ಭೂತಗನ್ನಡಿಯ ಉದಾಹರಣೆ ಇದೆಯಲ್ಲ, ಇದು ವಿಷಯವನ್ನ ಪರ್ಫೆಕ್ಟ್ ಆಗಿ ವಿವರಿಸುತ್ತೆ. ಚದುರಿ ಹೋಗಿರೋ ಸೂರ್ಯನ ಕಿರಣಗಳಿಗೆ ಯಾವುದೇ ಶಕ್ತಿ ಇರಲ್ಲ, ಆದ್ರೆ ಅವನ್ನೇ ಒಂದು ಪಾಯಿಂಟ್ಗೆ ಫೋಕಸ್ ಮಾಡಿದ್ರೆ ಅದು ಬೆಂಕಿಯನ್ನೇ ಹೊತ್ತಿಸ್ಬಲ್ಲದು. ನಮ್ಮ ಆಲೋಚನೆಗಳ ಶಕ್ತಿ ಕೂಡ ಹೀಗೇನೆ ಕೆಲಸ ಮಾಡೋದು.
ಹಾಗಾದ್ರೆ ಏಕಾಗ್ರತೆ ಅಂದ್ರೆ ಎಕ್ಸಾಕ್ಟ್ಲಿ ಏನು? ಇದು ಬೇರೆ ಎಲ್ಲ ಡಿಸ್ಟ್ರಾಕ್ಷನ್ಸ್ಗಳನ್ನ ಬದಿಗಿಟ್ಟು ನಮ್ಮ ಸಂಪೂರ್ಣ ಮೆಂಟಲ್ ಎನರ್ಜಿಯನ್ನ ಒಂದೇ ಒಂದು ವಿಷಯದ ಮೇಲೆ ಪ್ರಜ್ಞಾಪೂರ್ವಕವಾಗಿ ಫೋಕಸ್ ಮಾಡೋದು. ನೆನ್ಪಿಡಿ, ಇದು ಸುಮ್ಮನೆ ಕೂರೋದಲ್ಲ, ಬದಲಾಗಿ ನಮ್ಮ ಮನಸ್ಸನ್ನ ಒಂದು ಕಡೆಗೆ ತರುವ ಒಂದು ಆಕ್ಟಿವ್ ಪ್ರೋಸೆಸ್.
ಓಕೆ, ಏಕಾಗ್ರತೆ ಯಾಕೆ ಬೇಕು ಅಂತ ಗೊತ್ತಾಯ್ತು. ಈಗ ಅದನ್ನ ಹೇಗೆ ಮಾಡೋದು ಅಂತ ನೋಡೋಣ. ಈ ಮೆಂಟಲ್ ಮಸಲ್ನ ಬಿಲ್ಡ್ ಮಾಡೋಕೆ ನಾವೊಂದು ಸಿಂಪಲ್ ಆದ್ರೆ ತುಂಬನೇ ಪವರ್ಫುಲ್ ಎಕ್ಸಸೈಸ್ನಿಂದ ಶುರು ಮಾಡ್ಬೋದು.
ಇದೇ ನೋಡಿ ಆ 5 ನಿಮಿಷದ ವ್ಯಾಯಾಮ. ಮೊದ್ಲು ಒಂದು ಸರಳ ವಸ್ತುವನ್ನ ಆರಿಸ್ಕೊಳ್ಳಿ. ಆಮೇಲೆ ನಿಮ್ಮ ಪೂರ್ತಿ ಗಮನವನ್ನ 5 ನಿಮಿಷಗಳ ಕಾಲ ಅದ್ರ ಮೇಲೆಯೇ ಇಡಿ. ಮನಸ್ಸು ಎಲ್ಲಾದ್ರೂ ಅಡ್ಡದಿಡ್ಡಿ ಹೋದ್ರೆ ಪರವಾಗಿಲ್ಲ, ಅದನ್ನ ನಿಧಾನವಾಗಿ ವಾಪಸ್ ವಸ್ತುವಿನ ಮೇಲೆ ತನ್ನಿ. ಈ ಸಿಂಪಲ್ ಪ್ರಾಕ್ಟೀಸ್ ನಮ್ಮ ಮೆದುಳನ್ನೇ ಫೋಕಸ್ಗಾಗಿ ರೀವೈರ್ ಮಾಡುವ ಶಕ್ತಿ ಹೊಂದಿದೆ.
ಈ ಸಿಂಪಲ್ ಎಕ್ಸರ್ಸೈಸ್ ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದಕ್ಕೆ ಸಾರಾ ಅವರ ಕಥೆನೇ ಸಾಕ್ಷಿ. ಸಾರಾ ಒಬ್ಬ ಮಹತ್ವಾಕಾಂಕ್ಷಿ ಲೇಖಕಿ. ಅಲ್ಲಲ್ಲಿ ಕೆಲವು ಪೇಜ್ಗಳನ್ನ ಬರೀತಿದ್ರು. ಆದ್ರೆ ಈ ಅಭ್ಯಾಸವನ್ನ ಶುರು ಮಾಡಿದ ಕೇವಲ 6 ತಿಂಗಳಲ್ಲಿ ತಮ್ಮ ಮೊದಲ ಕಾದಂಬರಿಯನ್ನೇ ಬರೆದು ಮುಗಿಸಿದ್ರು. ಇದು ಏಕಾಗ್ರತೆಯ ಶಕ್ತಿ. ಇದರ ಫಲಿತಾಂಶಗಳು ನಮ್ಮ ಜೀವನವನ್ನೇ ಬದಲಾಯಿಸಬಲ್ಲವು. ಸರಿ, ಒಮ್ಮೆ ಈ ಏಕಾಗ್ರತೆ ಮೇಲೆ ಹಿಡಿತ ಸಾಧಿಸಿದ ಮೇಲೆ ಏನಾಗತ್ತೆ? ಇದರ ರಿಸಲ್ಟ್ಸ್ ನಿಜಕ್ಕೂ ಅಸಾಧಾರಣ. ನಮ್ಮ ಪರ್ಸನಲ್ ಮತ್ತು ಪ್ರೊಫೆಷನಲ್ ಜೀವನದಲ್ಲಿ ಇದು ಹೇಗೆ ಒಂದು ಕ್ರಾಂತಿಯನ್ನೇ ತರಬಲ್ಲದು ಅಂತ ನೋಡೋಣ.
ಇಲ್ಲಿ ಒಂದು ಮುಖ್ಯವಾದ ವ್ಯತ್ಯಾಸವನ್ನ ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಅದು ಚಿಂತೆ ಮತ್ತು ಏಕಾಗ್ರತೆ ನಡುವಿನ ವ್ಯತ್ಯಾಸ. ಚಿಂತೆ ಅಂದ್ರೆ ನಮ್ಮ ಶಕ್ತಿಯನ್ನ ನಮಗೆ ಬೇಡವಾದ ವಿಷಯಗಳ ಮೇಲೆ ಚದುರಿಸೋದು. ಆದ್ರೆ ಏಕಾಗ್ರತೆ ಅಂದ್ರೆ ಅದೇ ಶಕ್ತಿಯನ್ನ ನಮಗೆ ಬೇಕಾದ ಪರಿಹಾರದ ಕಡೆಗೆ ತಿರುಗಿಸೋದು. ಒಂದು ಸಮಸ್ಯೆಗಳನ್ನ ಸೃಷ್ಟಿಸಿದ್ರೆ ಇನ್ನೊಂದು ಪರಿಹಾರಗಳನ್ನ ಹುಡುಕುತ್ತೆ. ಹಾಗಾದ್ರೆ ಇದನ್ನ ನಮ್ಮ ಬ್ಯುಸಿ ಲೈಫ್ನಲ್ಲಿ ಅಳವಡಿಸ್ಕೊಳ್ಳೋದು ಹೇಗೆ? ಇಲ್ಲಿದೆ ಒಂದು ತಂತ್ರ: ಏಕಾಗ್ರತೆಯ ಅವಧಿಗಳು. ಅಂದ್ರೆ ಪ್ರತಿದಿನ ಸ್ವಲ್ಪ ಸಮಯವನ್ನ ಬೇರೆ ಎಲ್ಲ ಡಿಸ್ಟ್ರಾಕ್ಷನ್ಸ್ಗಳಿಂದ ದೂರ ಇಟ್ಟು ನಮ್ಮ ಅತಿ ಮುಖ್ಯವಾದ ಕೆಲ್ಸಕ್ಕೆ ಮಾತ್ರ ಮೀಸಲಿಡೋದು. ಆ ಸಮಯದಲ್ಲಿ ಬೇರೆ ಯಾವುದಕ್ಕೂ ಜಾಗ ಇಲ್ಲ. ಇದರ ಪರಿಣಾಮ ಎಷ್ಟಿರುತ್ತೆ ಅಂತನಾ? ಉದ್ಯಮಿ ಮೈಕೆಲ್ ಅವರ ಕಥೆಯನ್ನೇ ನೋಡಿ. ಪ್ರತಿದಿನ ಏಕಾಗ್ರತೆಯ ಅವಧಿಗಳನ್ನ ಶುರು ಮಾಡಿದ ಕೇವಲ 3 ತಿಂಗಳಲ್ಲಿ ಅವರ ಕಂಪನಿಯ ಆದಾಯ ಡಬಲ್ ಆಯ್ತು. ಇನ್ನು 6 ತಿಂಗಳಲ್ಲಂತೂ ಅದು 3 ಪಟ್ಟು ಹೆಚ್ಚಾಯ್ತು. ಯೋಚನೆ ಮಾಡಿ.
ಈ ಅಂಕಿಅಂಶ ನಿಜಕ್ಕೂ ಶಾಕಿಂಗ್ ಆಗಿದೆ. ನಮ್ಮಲ್ಲಿ ಹೆಚ್ಚಿನವರು ನಮ್ಮ ಸಮಯದ 95% ಭಾಗವನ್ನ ಚದುರಿದ, ಗೊಂದಲದ ಮನಸ್ಥಿತಿಯಲ್ಲೇ ಕಳೆದುಬಿಡ್ತೀವಿ ಮತ್ತು ಕೇವಲ 5% ಸಮಯವನ್ನ ಮಾತ್ರ ಆಳವಾದ, ಶಕ್ತಿಯುತವಾದ ಏಕಾಗ್ರತೆಯ ಸ್ಥಿತಿಯಲ್ಲಿ ಬಳಸ್ತೀವಿ. ಎಂಥ ದೊಡ್ಡ ಸಾಮರ್ಥ್ಯವನ್ನ ನಾವು ಕಳ್ಕೊಳ್ತಿದ್ದೀವಿ ಅಲ್ವಾ?
ಆದ್ರೆ ಈ ಏಕಾಗ್ರತೆಯ ಪವರ್ ಬರೀ ಕೆಲ್ಸಕ್ಕೆ ಮಾತ್ರ ಸೀಮಿತ ಅಲ್ಲ. ಇದು ನಮ್ಮ ಜೀವನದ ಪ್ರತಿಯೊಂದು ಭಾಗವನ್ನ ಹೇಗೆ ಇನ್ನಷ್ಟು ಉತ್ತಮಗೊಳಿಸುತ್ತೆ ಅಂತ ಈಗ ನೋಡೋಣ. ಏಕಾಗ್ರತೆ ಎಲ್ಲವನ್ನೂ ಬದಲಾಯಿಸುತ್ತೆ. ನಮ್ಮ ಸಂಬಂಧಗಳಲ್ಲಿ ನಮ್ಮ ಸಂಪೂರ್ಣ ಗಮನವನ್ನ ನೀಡೋದಕ್ಕಿಂತ ದೊಡ್ಡ ಗಿಫ್ಟ್ ಬೇರೆ ಇಲ್ಲ. ಹೊಸದನ್ನ ಕಲಿಯೋವಾಗ ಗಮನವೇ ನೆನಪಿನ ಶಕ್ತಿಗೆ ಅಡಿಪಾಯ. ಇಷ್ಟೇ ಅಲ್ಲ, ನಮ್ಮ ವಿಲ್ ಪವರ್ನ ಬಲಪಡಿಸೋಕೆ ಮತ್ತು ಕಠಿಣ ಸಮಸ್ಯೆಗಳಿಗೆ ಪರಿಹಾರ ಕಂಡಿಡಿಯೋಕೆ ಕೂಡ ಇದೇ ದಾರಿ. ಇಲ್ಲೊಂದು ತುಂಬಾನೇ ಆಳವಾದ ಸತ್ಯ ಇದೆ. ನಾವು ಯಾವುದ್ರ ಮೇಲೆ ಏಕಾಗ್ರತೆ ಸಾಧಿಸ್ತೀವೋ ನಾವು ಅದನ್ನೇ ಆಗ್ತೀವೆ. ಇದರ ಅರ್ಥ ನಮ್ಮ ಗಮನವನ್ನ ನಾವು ನಿರಂತರವಾಗಿ ಎಲ್ಲಿ ಹರಿಸ್ತೀವೋ ಅದೇ ನಮ್ಮ ವ್ಯಕ್ತಿತ್ವವನ್ನ, ನಮ್ಮ ಪಾತ್ರವನ್ನ ಮತ್ತು ಕೊನೆಗೆ ನಮ್ಮ ಭವಿಷ್ಯವನ್ನೇ ರೂಪಿಸುತ್ತೆ.
ಇದನ್ನ ಹೀಗೆ ಯೋಚನೆ ಮಾಡಿ. ಇವತ್ತಿಂದ 10 ವರ್ಷಗಳ ನಂತರ ನಮ್ಮ ಜೀವನ ಹೇಗಿರುತ್ತೆ ಅನ್ನೋದು ಇವತ್ತಿಂದ ನಾವು ನಮ್ಮ ಗಮನವನ್ನ ಎಲ್ಲಿ ಕೇಂದ್ರೀಕರಿಸ್ತೀವಿ ಅನ್ನೋದರ ನೇರ ಫಲಿತಾಂಶ. ನಮ್ಮ ಭವಿಷ್ಯವನ್ನ ನಿರ್ಮಿಸುವ ಶಕ್ತಿ ನಮ್ಮ ಗಮನದಲ್ಲೇ ಇದೆ.
ಹಾಗಾದ್ರೆ ಇಂದಿನಿಂದ ನಮ್ಮ ಜೀವನವನ್ನ ರೂಪಿಸಲಿಕ್ಕೆ ನಮ್ಮ ಈ ಅಮೂಲ್ಯವಾದ ಗಮನವನ್ನ ಯಾವುದರ ಮೇಲೆ ಕೇಂದ್ರೀಕರಿಸಬೇಕು? ಯೋಚನೆ ಮಾಡಿ.